ನೋಡಿ ಬೀದಿ ದೀಪಗಳು ಮೊದಲು ಎಲ್ ಇ ಡಿ ಬಲ್ಪ್ಗಳು ಮತ್ತೆ ಟ್ಯೂಬ್ ಲೈಟ್ ಗಳು ಆಗ್ತಾ ಇದ್ರು ತುಂಬಾ ಕೈಗೆಟ್ಕೋ ದರದಲ್ಲಿ ಸಿಗ್ತಾ ಇತ್ತು ಒಂದು ಲೈಟ್ ಗೆ ಹೋಲ್ಸೇಲ್ ದರದಲ್ಲಿ ಏನೋ ಒಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಬೀಳೋದು ಒಂದು ಎಲ್ ಇ ಡಿ ಬಲ್ಪ್ ಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಆ ಟ್ಯೂಬ್ ಲೈಟ್ ಬೀಳ್ತಾ ಇತ್ತು ಇವತ್ತು ಈ ಎಲ್ ಇ ಡಿ ಬಲ್ಪ್ ನ ಇದೊಂದು ದಂಧೆ ದೊಡ್ಡ ದಂಧೆ ಆಗ್ಬಿಟ್ಟೈತೆ ಮೈಸೂರು ಮಹಾನಗರ ಪಾಲಿಕೆ ಆಗಿರ್ಬೋದು ಬಿ ಬಿ ಪಿ ಆಗಿರ್ಬೋದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಆಗಿರ್ಬೋದು ಏನು ಇವತ್ತು ಬೀದಿ ಲೈಟ್ ಗಳಿಗೆ ಇವರು ಇಷ್ಟೊಂದು ದುಂದು ವೆಚ್ಚ ಮಾಡಿ ಒಂದೊಂದು ಲೈಟ್ರಿನ ಬೆಲೆ ಹದಿನೈದು ಸಾವಿರ ರೂಪಾಯಿ ಅಂದ್ರೆ ಹೊಟ್ಟೆ ಹೊರೀತಿದೆ ಒಂದು ಆಗಿ ಮೂರು ತಿಂಗಳು ಎರಡು ತಿಂಗಳು ಈಗ ಎರಡು ವರ್ಷಕ್ಕೆ ಏಳು ಸಾರಿ ಬದಲಾವಣೆ ಮಾಡಿದ್ದಾರೆ ಅಂದ್ರೆ ಹದಿನೈದು ಸಾವಿರ ಒಂದಕ್ಕೆ ಅಂದ್ರೆ ಏಳಕ್ಕೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಆಯ್ತಲ್ಲ ಯಾರು ಅಪ್ಪನ ಮನೆ ದುಡ್ಡು ಅಂತವರು ಈ ಈತಿ ರೀತಿ ದುಂದು ವೆಚ್ಚ ಮಾಡ್ಕೊಂಡು ಕಳಪೆ ಗುಣಮಟ್ಟದ ಎಲ್ ಇ ಡಿ ಬಲ್ಪ್ಗಳು ಹಾಕೊಂಡು ಜನರ ಕಟ್ಟುವಂಥ ತೆರಿಗೆ ಹಣವನ್ನು ಲೂಟಿ ಮಾಡಕ್ಕೆ ಬಂದಿರತಕ್ಕಂಥ ಲೂಟಿ ಕೋರ್ರೆ ಈ ಎಲ್ ಇ ಡಿ ಬದಲು ಬಲ್ಪ್ಗಳು ಬದಲಾಗಿ ಟ್ಯೂಬ್ಲೈಟು ಇಲ್ಲ ಡಿ ಎಲ್ ಇ ಡಿ ಮಾಮೂಲಿ ಬಲ್ಪ್ ಹಾಕಿ ಮಾಮೂಲಿ ಎಲ್ ಇ ಡಿ ಬಲ್ಪು ಅಥವಾ ಟ್ಯೂಬ್ಲೈಟ್ಗಳನ್ನ ಹಾಕಿ ಇಷ್ಟೊಂದು ದುಂದು ವೆಚ್ಚ ಮಾಡಬೇಡಿ ಜನರ ಕಷ್ಟಪಟ್ಟು ಕಟ್ಟ ಅಂತ ತೆರಿಗೆ ಹಣದಲ್ಲಿ ಲೂಟಿ ಮಾಡ್ಕೊಂಡು ಐಸಾರಾಮಿ ಜೀವನ ಮಾಡಬೇಡಿ ಜನರ ಶಾಪಿಗೆ ಗುರಿ ಹಾಕಬೇಡಿ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂಥ ಯಾವ ಅವಿವೇಕಿ ಇದನ್ನ ಕಂಡಿಡ್ದ ಆ ಬೇಕುಪ್ಪ ಆ ಎಂಜಲ್ ಕಾಸ್ಟ್ ನಾಯಿಗಳು ಯಾರು ಕಂಡಿಡಿದ್ರು ಎಲ್ ಇ ಡಿ ಬಲ್ಪ್ ಅಂದ್ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಬರೀ ರಾತ್ರಿ ಹೊತ್ತು ಹುರಿಯಾರ್ ಲೈಟ್ಗೆ ಹದಿನೈದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಏನಿಲ್ಲ ಟ್ಯೂಬ್ ಟ್ಯೂಬ್ಲೈಟ್ ಅಷ್ಟು ಬೆಳಗ್ ಬೆಳಗ್ಗೆ ಬರಲ್ಲ ಇದು ಆಯ್ತಾ ಒಂದು ತುಂತುರು ಮಳೆಗೇನೆ ಸಿಡ್ದು ಡಾ ಅಟಮ್ ಬಾಂಬ್ ಸಿಡ್ದು ಹೋದಾಗ ಸಿಡ್ದು ಹೋಗ್ತವೆ ಜನರ ದುಡ್ಡನ್ನ ಈ ರೀತಿ ಪೋಲ್ ಮಾಡಬೇಡಿ ಅಂತ ನಮ್ಮ ಮೈಸೂರು ಹುದೇವಂತ ಕನ್ನಡದ ಬಳದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೇ ಮಾನ ಮರಿದಿ ಇಲ್ದಿವೆ ಕುಳ್ಗೆಟ್ಟವೆ ಮಾನ್ಗಟ್ಟವೆ ಇನ್ನು ಮುಂದಕ್ಕಾದ್ರೂ ಮಾಮೂಲಿ ಎಲ್ ಇ ಡಿ ಬಲ್ಪ್ ಅಥವಾ ಟ್ಯೂಬ್ಲೈಟ್ನ ಅಳವಡಿಸಿ ಸರ್ಕಾರಿ ಹಣವ ಖಜಾನೆಯನ್ನು ಖಾಲಿ ಮಾಡಬೇಡಿ ಜನಸಾಮಾನ್ಯರು ಕಟ್ಟುವಂತ ತೆರಿಗೆ ಹಣವನ್ನು ಪೋಲ್ ಮಾಡಬೇಡಿ ಅಂತ ಹೇಳ್ತಾ ಅದಕ್ಕೆ ನೀವು ನೋಡ್ಲಿ ಅಂತ ನಾನು ವಾಟ್ಸಪ್ ಮಾಡಿ ನಿಮಗೆ ಕೆಲಸ ಮಾಡಿದೆ ನೀವು ತುಂಬ ಅಟೆಂಡ್ ಆಗೈತೆ ನಿಮ್ಮದು ಹೌದು ಮಾಡ್ತೀರಾ ನಿಮ್ಮದೇನು ಸಮಸ್ಯೆ ಇಲ್ಲ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇದು ಮೈಸೂರು ವಾರ್ಡ್ ನಂಬರ್ ಮೂವತ್ತೇಳು ರಾಘವೇಂದ್ರ ನಗರ ಬುದ್ದಿಂಗೇಶ್ವರ ದೇವಸ್ಥಾನ ರಸ್ತೆ ನರಸಿಂಹರಾಜ ಕ್ಷೇತ್ರ ಮಾನ್ಯ ತನ್ವೀರ್ ಶೆಟ್ಟವ್ರು ಎಮ್ ಎಲ್ ಎ ಅವರು ನೋಡಿ ಬೀದಿ ಲೈಟ್ಗಳಿಗೆ ಬೀದಿ ದೀಪಗಳು ಅಳವಡಿಸ್ತಾ ಇದ್ರೆ ಮೊದಲೆಲ್ಲ ಎಲ್ ಇ ಡಿ ಬಲ್ಪು ಮತ್ತು ಟ್ಯೂಬ್ ಲೈಟ್ಗಳು ಆಗ್ತಾಯಿದ್ವು ಅದ್ರ ಬೆಲೆ ತುಂಬ ಒಂದು ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಮೂವತ್ತು ರೂಪಾಯಿಗೆಲ್ಲ ಸರ್ಕಾರದ ಒಂದು ಹೋಲ್ಸೇಲ್ ಬೆಳೆ ತಗೊಳ್ತಕ್ಕಂಥ ತುಂಬ ಜಾಸ್ತಿ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಬೀಳ್ತಾ ಇದ್ವು ಒಂದೊಂದು ಟ್ಯೂಬ್ಗೆ ಇವತ್ತು ಇದೊಂದು ಲೈಟು ಎಷ್ಟಾಗ್ಬೋದು ಗಣ ಇದು ಜಾಸ್ತಿ ಆಗುತ್ತೆ ಅಂದಾಜು ಎಷ್ಟಾಗ್ಬೋದು ಹದಿನೈದು ಮೇಲೆ ಆಗ್ಬೋದು ಹದಿನೈದು ಸಾವಿರ ರೂಪಾಯಿ ಮೇಲೆ ಅಂತ ಇದು ಹದಿನೈದು ಸಾವಿರ ಇವತ್ತು ಎರಡು ವರ್ಷ ಆಗಿದೆ ನಮ್ಮ ಬೀದಿಗಳಿಗೆ ಈ ರೀತಿ ಎಲ್ಲಿ ಬಲ್ಪ್ ಗಳು ಹಾಕಿ ಎರಡು ವರ್ಷದ ಮೇಲೆ ಆಗಿದೆ ಒಂದೊಂದು ಲೈಟ್ ಕಂಬಕ್ಕೆ ಕನಿಷ್ಠ ಪಕ್ಷ ಇಲ್ಲ ಅಂದ್ರೆ ಐದು ಆರು ಲೈಟ್ ಗಳನ್ನ ಬದಲಾವಣೆ ಮಾಡಿದ್ದಾರೆ ಸ್ವಲ್ಪ ಮಳೆ ತೂಪತ್ತು ತುಂತೂರು ಮಳೆ ಬಂದರೆ ಸಾಕು ಫಸ್ಟ್ ಒಳ್ಳೆ ಅಟಂಪ ಮಾಡ್ದಂಗೆ ಈಗ ಏನು ಇಲ್ಲಿ ಮೈಸೂರು ಮಹಾನಗರ ಪಾಲಿಕೆಯಿಂದ ಕೆಲಸ ಮಾಡ್ತಾರೆ ಬೀದಿ ದೀಪಗಳ ರೆಡಿಮೇಡ್ ಶುದ್ಧ ಮಾಡ್ತಾರೆ ಇವ್ರಿಗೆ ಕರೆಕ್ಟಾಗಿ ಆಗಿ ಕೆ ಎಂ ಬಿ ಅಧಿಕಾರಿಗಳು ಸ್ಪಂದಿಸ್ತಾ ಇರೋದ್ರಿಂದ ಇವತ್ತು ಇಷ್ಟೊಂದು ಲೈಟ್ಗಳು ಹಾಳಾಗಿದೆ ಒಂದು ಲೈಟ್ಗೆ ಹದಿನೈದು ಸಾವಿರ ರೂಪಾಯಿ ಅಂದರೆ ಇವತ್ತು ಈ ಮೈಸೂರಿನಲ್ಲಿ ಎಷ್ಟು ಲೈಟ್ಗಳು ಹಾಳಾಗಿರ್ಬೋದು ಇದೆಲ್ಲ ನಾವು ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣ ಯಾವ ರೀತಿ ಆಗ್ತಾ ಇದೆ ಹದಿನೈದು ಸಾವಿರ ಇದು ಅಂದರೆ ನನಗೆ ನೆಂಬದ ಡೌಟ್ ಯಾಕಂದ್ರೆ ಇವ್ರಿಗೂ ಕೆಲಸ ಇವ್ರಿಗೂ ಅದೇ ರೀತಿ ಮಾಹಿತಿ ಕೊಟ್ಟಿರೋದು ಇವ್ರಿಗೂ ಏನು ವಿದ್ಯುತ್ ದೀಪಗಳನ್ನು ರೆಡಿ ರೆಡಿ ಮಾಡ್ತಾರೆ ಇವ್ರಿಗೆಲ್ಲ ಮಾ ಕಾರ್ಯಾಗಾರ ಕೊಡೋವಂಥ ಸಂದರ್ಭದಲ್ಲಿ ಇವ್ರಿಗೂ ಸಹ ಸುಳ್ಳಿನ ಸುದ್ದಿಯನ್ನು ಹೇಳಿ ಇವ್ರನ್ನೂ ಸಹ ನೆಮ್ಸಿರ್ತಾರೆ ಇದ್ರ ಬೆಲೆ ಏನು ಕನಿಷ್ಠ ಪಕ್ಷ ಒಂದು ನಾಲ್ಕೈದು ಸಾವಿರ ಇರ್ಬೋದು ಅಂದಾಜು ಆದರೆ ಹದಿನೈದು ಸಾವಿರ ಇದಕ್ಕೆ ಸರ್ಕಾರಿ ಹಣವನ್ನು ವ್ಯಯ ಮಾಡ್ತಾ ಇದ್ದಾರೆ ಇವತ್ತು ಎಷ್ಟೋ ಕೋಟಿ ಇದರಲ್ಲೇ ನುಂಗಿ ನೀರು ಕುಡಿತಾ ಇದ್ದಾರೆ ಎಂ ಪಿ ಎಮ್ ಎಲ್ ಸಚಿವರು ಆದಿಯಾಗಿ ಇವರು ಜನ್ಮಕ್ಕೆ ಬೆಂಕಿ ಹಾಕೋರು ಇವ್ರ ಬಣ್ಣ ನಾಯಕರು ಇವಾಗ ಜನಗಳು ಕಟ್ಟುವಂತ ತೆರಿಗೆ ಹಣವನ್ನು ಈ ರೀತಿ ಗುಳ ಮಾಡ್ತಾ ಇರ್ತಕ್ಕಂಥ ರಾಜಕಾರಣಿಗಳಿಗೆ ಜನ ಎಚ್ಚೆತ್ತಬೇಕು ಮುಂದಿನ ದಿನಗಳಲ್ಲಿ ಪ್ರಶ್ನೆ ಮಾಡಬೇಕು ಯಾವುದೇ ಒಂದು ವಲಯ ಕಚೇರಿ ಆಗಿರ್ಬೋದು ಯಾವುದೇ ಒಂದು ಸರ್ಕಾರಿ ಕಚೇರಿ ಆಗಿರ್ಬೋದು ನೇರವಾಗಿ ಪ್ರಶ್ನೆ ಮಾಡುವುದ್ರ ಮೂಲಕ ಇಂಥ ಅನ್ಯಾಯಗಳನ್ನ ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಕಿಂದ ಜನಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮೂಲಕ ಇವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೇವೆ ಈ ಹಣವನ್ನ ಸರ್ಕಾರ ನಮ್ಮ ತೆರಿಗೆ ರೂಪದಲ್ಲಿ ಸಂದಾಯ ಮಾಡ್ತಾ ಇದೆ ಅಂತ ಹೇಳ್ತಾ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದೇವೆ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಇರಲಿ ಜೈ ಕನ್ನಡಾಂಬಗೆ ಜೈ ಜೈ ಕರಣುಂಡೇಶ್ವರ್ಗೆ ನಾಲ್ವಡಿ ಕೃಷ್ಣ ರಾಜ ಒಡೆಯರ್ಗೆ ಜೈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ನಮಸ್ಕಾರ ಧನ್ಯವಾದಗಳು